ಅಂತ ಕುರ್ತಾ ಶೇರ್ವಾಣಿ ಹಾಕಿ ಕಳ್ಸಿದ್ಲು. ಅದು ಹೆಣ್ಮಕ್ಳ ಮಧ್ಯೆ ನೋಡೋಕೆ ಒಳ್ಳೆ ಚೂಡಿದಾರ ಹಾಕೊಂಡು ಕೂತಿರೋ ಹೆಣ್ಮಗಳ ತರ ಕಾಣಿಸ್ತಾ ಇತ್ತು. ಬೇಕಾಗಿತ್ತ ಇದು? ಅದಕ್ಕೆ ನಾವು ಹೋದ್ ಕಡೆ ಈಗೂ ಆಗ್ತವೆ ಪಾಪ. ಆಮೇಲೆ ಕರೆಕ್ಷನ್ ಮಾಡಿ ಹೇಳಿದ್ರು ಮೇಡಮ್ಮು. ಏನ್ ಹೇಳಿದ್ರು? ಗೋಪಿ ಅವರೇ, ಅಯ್ಯೋ ಬೇಜಾರು ಮಾಡ್ಕೊಬೇಡಿ, ನಾನು ಹೇಳ್ತಾ ಇರೋದು ನಿಮ್ಗಲ್ಲ, ಬೇರೆ ಗಂಡಸರಿಗೆ ಅಂತ ಆಮೇಲೆ ಹೇಳಿದ್ರು ಮತ್ತೆ. ಅಂದ್ರೆ ನೋಡ್ರಿ, ಬೇರೆ ಅನ್ನೋ ಒಂದು ಪದ ಹೋದ್ರೆ ನನ್ನ ಮರ್ಯಾದೆ ಎಷ್ಟೋಯ್ತು. ಅದಕ್ಕೆ ಇವತ್ತು ಒಂದು ಪದ ಬಳಸಿದ್ರೆ ಒಬ್ಬ ನಟನಿಗೆ ಧಿಕ್ಕಾರ, ಕೇಸ್ ಹೋಗ್ತಾ ಇದೆ. ಸದನಗಳಲ್ಲಿ ಒಂದು ಪದ ಬಳಕೆಯಿಂದ ಕೇಸ್ಗಳಾಗ್ತಾ ಇದೆ. ಅದಕ್ಕೆ ನಾವು ಮಾತನಾಡಬೇಕಾದ್ರೆ ಬಹಳ ವಿವೇಚನೆಯಿಂದ ಮಾತನಾಡ್ಬೇಕು ಇವತ್ತು ಅಂತ ಹೇಳ್ತಾ, ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಯಾರು ವಾಯ್ಸ್ ಬೇಕು ಅಂದೆ, ನರಸಿಂಹರಾಜ್ ಅವ್ರ ವಾಯ್ಸ್ ಅಂದ್ರು. ನನಗೆ ಬಹಳ ಖುಷಿ ಆಯ್ತು. ಹಿರಿಯ ನಟರು 100 ವರ್ಷ ಅವರಿದ್ರೆ ಇವತ್ತು 101 ವರ್ಷ. ಅವ್ರ ಮಗಳು ಸುಧಾ ನರಸಿಂಹರಾಜು ಕೇಳಿದ್ರು, ನಮ್ಮ ತಂದೆಯವ್ರ ಧ್ವನಿ ಮಾಡಿ ನೀವು comedy ಕಲಾವಿದರಾಗಿ ಅಂತ. ಅವ್ರ ಧ್ವನಿ ಕಲಿಯೋದು ಕಷ್ಟ. ಹಂಗೋ ಹಿಂಗೋ ಒಂದು ಸಿನಿಮಾದಲ್ಲಿ ಕತ್ತೆ ಜೊತೆ ಮಾತನಾಡೋದು ಕಲ್ತ್ಕೊಂಡ್ಬಿಟ್ಟಿದ್ದೆ. ಅದನ್ನ ಬಿಟ್ಟೆ. ಮಾಡ್ತೀನಪ್ಪ ಅಂತ ಕತ್ತೆ ಜೊತೆ ಮಾತನಾಡೋದು ಹಿರಿಯ ನಟ ನರಸಿಂಹರಾಜು. ಅಯ್ಯೋ, ಹೋದ ಜನ್ಮದಲ್ಲಿ ದೊಡ್ಡ ವಿದ್ವಾಂಸ ಆಗಿದ್ನಂತೆ, ಈ ಜನ್ಮದಲ್ಲಿ ಕತ್ತೆ ಆಗುಟ್ಟು ಬಿಟ್ಟಿದ್ದಾನೆ. ಮಾತಾಡು ಮಾತಾಡು, ನೀನು ಮಾತಾಡ್ಲಿಲ್ಲ ಅಂದ್ರೆ ಕಬ್ಬಣ ಕಾಯಿಸಿ ಬರೀ ಎಳೆದು ಬಿಡ್ತೀನಿ. ಮಾತಾಡಲ್ವಾ? ಹೋಗ್ಲಿ ಬಿಡು, ಹೋಗ್ಲಿ ಬಿಡು, ಅಯ್ಯೋ ಅಂತಂದೆ. ಒಂದ್ 4 ಜನ ಚಪ್ಪಾಳೆ ತಟ್ಟಿದ್ರು ಹಿಂಗೆ. ಆ ಧ್ವನಿ ಕೇಳಿದ್ನಲ್ಲ ಅವನು ಸುಮ್ಮನೆ ಹಿಂಗ್ ನಿಂತಿದ್ದ. ಯಾಕಪ್ಪ ಅಂದೆ. ಯಾವ ನರಸಿಂಹರಾಜು ನೀವು ಮಾತಾಡಿದ್ದು ಅಂದ. ಹಿರಿಯ ನಟ ನರಸಿಂಹರಾಜು ಅಂದೆ. ನಾನು ಕೇಳಿದ್ದು ಆ ನರಸಿಂಹರಾಜು ಅಲ್ಲಣ್ಣ ಅಂದ. ಇನ್ಯಾರು ಅಂದೆ. ರೀಲ್ಸ್ ಅಲ್ಲಿ ಬರ್ತಾರಲ್ಲ ನರಸಿಂಹರಾಜು ಬಳ್ಳಾಪುರ ಅಂದ.
ಬಳ್ಳಾಪುರ ಬಳ್ಳಾಪುರ
ಯಾವುದು ಅಂದ್ರೆ, ನಾನ್ ನಿಮ್ಮ ಅಭಿಮಾನಿ ಅಣ್ಣ, ನಾನ್ ನಿಮ್ಮ ಅಭಿಮಾನಿ ಅಣ್ಣ.
ನಾನ್ ರೀಲ್ ಅಲ್ಲಿ
ಓ ಹೆಣ್ಮಗು ಹೆಣ್ಮಗು, ಯಾವ್ರ ಸ್ವಾಮಿ ತಮ್ದು? ಬೆಳ್ತಂಗಡಿ ಬೆಳ್ತಂಗಡಿ. ಓ ಧರ್ಮಸ್ಥಳ ಬೆಳ್ತಂಗಡಿ.
ಧರ್ಮಸ್ಥಳ ಅಂಗಡಿ.
ಮೊನ್ನೆ ಹೆಂಗಾಸೆ ಬಂದಿದ್ವಲ್ರ, ಬರಕಿಲ್ವಾ ನಮ್ಮ ಮನೆಗೆ? ಯಾರೋ ಕುಡ್ದು ಬಿಟ್ಟವನೇ ನೀರಾಗ್ತ ಈ ವಾಯ್ಸ್ ಮಾಡ್ಬೇಕಿತ್ತಂತೆ. ಇನ್ನೊಂದು ಹೆಣ್ಣು ಮಕ್ಳು ಗುಂಪಂತು. ಅಂಕಲ್ ಮಿಮಿಕ್ರಿ ಮಾಡ್ತೀರಾ? ಹ್ಞೂನಮ್ಮ ಮಾಡ್ತೀನಿ. ಯಾವ ವಾಯ್ಸ್ ಬೇಕಮ್ಮ ಅಂದೆ. ಕಿಪಿ ಕೀರ್ತಿ ಅಂಕಲ್ ಅಂದ್ರು.
ತಿಲೆ ತಿಲೆ ತಿಲೆ.
ಕಿಪಿ ಕೀರ್ತಿ ಯಾವ್ದು ಅಂದ್ರೆ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಆ ಆ ಇದು ಮಾತಾಡ್ಬೇಕಿತ್ತಂತೆ. ಅಯ್ಯೋ ಕತೆ. ಇನ್ನೊಂದು ಸಾಂಗ್ ಬಂತು. ಎಲ್ಲ ಅದು ಯಾವ ಮಕ್ಕಳುಗಳೆಲ್ಲ ಹೇಳ್ತವೆ ರಾಷ್ಟ್ರಗೀತೆ ತರ. ಪಾಯಮ್ನೆ ಕಲಿಯಲ್ಲ, ಒಂದು ನಮ್ಮ ನಾಡಗೀತೆ ಸರಿಯಾಗಿ ಕಲಿಯಲ್ಲ, ರಾಷ್ಟ್ರಗೀತೆನೇ ಇಂಡಿವಿಜುವಲ್ ನಿಲ್ಸರ್ ಹೇಳಕ್ ಬರಲ್ಲ. ಆ ಸಾಂಗ್ ಫುಲ್ ಹೇಳ್ತವ್ರೆ. ಯಾವುದು? ಹೋಗ್ಬೇಕಾದ್ರೆ ಒಂದೇ ಒಂದು ಮಾತು ಹೇಳಿದ್ಲು ಮಗ. ಏನಂದಲೇ, ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಏನದಕ್ಕೆ ರೀಲ್ಸ್? ಹೆಣ್ಮಗಳು ಮದುವೆಯಾಗಿ ಪಕ್ಕದಲ್ಲಿ ಗಂಡ ನಿಂತವನೆ, ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಅವನು ಕೆನ್ನೆ ಕೊಟ್ಬಿಟ್ಟು ತಾಳಿ ಕಿತ್ಕೊಂಡೋದ, ಇನ್ಯಾವನು ಅಂತ. ನೋಡಿ, ಸುಮ್ಮನೆ ಅದನ್ನ ಒಂದು ಹಾಸ್ಯ ಲೇಪನ ಕೊಡ್ತೀವಿ ನಾವು ಹಾಸ್ಯ ಕಲಾವಿದರು. ಈ ಕರಿಮಣಿ ಮಾಲೀಕ ಯಾರು? ಇವತ್ತು ಶ್ರೀಗಳು ನೀರಾವರಿ ಬಗ್ಗೆ, ರೈತರ ಬಗ್ಗೆ, ಜನರ ಬಗ್ಗೆ ಯೋಚನೆ ಮಾಡಿ ಎಲ್ಲಾ ವಿಧದ ದಾಸೋಹಗಳನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಆಧುನಿಕ ಭಗೀರಥರು ಅಂದ್ರೆ ನಮ್ಮ Sirigere ಶ್ರೀಗಳು. ಅವರ ಪಾದಾರವಿಂದಗಳಿಗೆ ನಾವು
ಓ ಕರೆದಿದ್ದು ಮಾಣಿಕ ಮಲ್ಲಿಕ ಸಿಕ್ಬಿಟ್ಟಿದ್ದಾನ್ರಿ. ನಮ್ದೇ ಸರ್ಕಾರ 24 ಅವರ್ಸ್ ಕಂಡಿಡ್ದಿದ್ದೀವಿ. ಚಪ್ಪಾಳೆ ತಟ್ಟಬೇಕು ಚಟಾಪಟ. ನೋಡಿ, ಅದನ್ನೇ ಹೇಳ್ತಾ ಇರೋದು. ಪರಿಸರ ಉಳಿಸಿ, ಶ್ರೀಗಳು ಕೆರೆಗೆ ನೀರು ತುಂಬಿಸಿದ್ದಾರೆ, ಎಲ್ಲ ಚೆನ್ನಾಗಿ ಸದುಪಯೋಗ ಪಡಿಸ್ಕೊಳ್ಬೇಕು. ನೋಡಿ, ಇಷ್ಟು ಹೇಳಿದ್ರು ಪರಿಸರ ಮಾಲಿನ್ಯ ಮಾಡ್ತೀನಿ ಅಂತ ದೇವರೊಳ್ಳೇದು ಮಾಡ್ತಾ ಇದ್ದಾರೆ ನಿಂಗೆ. ಥೂ, ನಿನ್ ಜನ್ಮಕ್ಕೆ ಹೋಗು. ಕಂಜಾಜೆ ಶಬದಾರ್ ಅಬ್ಬಬ್ಬ ಲಾಟ್ರಿ, thank you.
ನೋಡಿ ಹಿಂಗೆ ಹೇಳ್ಬಿಟ್ರು. ಹಾಗೆ ಈ ಕಾರ್ಯಕ್ರಮಕ್ಕೆ ಏನಾದ್ರು ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರು, ಹಾಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಬಂದಿದ್ರೆ ಹೇಗೆ ಮಾತನಾಡ್ತಾ ಇದ್ರು ನೋಡಿ. ಇವ್ರು ಕನ್ನಡದಲ್ಲಿ ಮಾತನಾಡ್ತಾರೆ, ಅವ್ರು ಹಿಂದಿಲಿ ಮಾತನಾಡ್ತಾರೆ. ನಾವು ಹಾಸ್ಯ ಕಲಾವಿದರು ಒಂಚೂರು ಹಾಸ್ಯ ಲೇಪನ ಕೊಡ್ತೀವಿ, ಆರೋಗ್ಯಕರವಾದಂತ ಒಂದು ಹಾಸ್ಯವನ್ನ ಮಾಡ್ತೇವೆ. ಮೊದಲಿಗೆ ನಮ್ಮ ದೇವೇಗೌಡರು.
ನಾನು.
ಸೌಂಡ್ ಕೊಟ್ಟಿದ್ರೇನ್ರಿ? ಈ ದೇವೇಗೌಡ ಹುಟ್ಟು ಹೋರಾಟಗಾರ. ರಾಜ್ಯದ ವಿಷಯ, ನಾಡಿನ ವಿಷಯ ಬಂದರೆ ನಿದ್ದೆ ಮಾಡಲ್ಲ. ಮೈಂಡ್ it.
ಅಣ್ಣ ಪಿಜ್ಜಾ ಬರ್ಗರ್ ತಿನ್ಬೇಕಂತೆ.
ಏ, ಯಾರಿದು nonsense? Get lost idiot, what rubbish are talking. ಯಾರಿದು? ಒಬ್ಬ ಮಾಜಿ ಪ್ರಧಾನಿಗೆ ಪಿಜ್ಜಾ ಬರ್ಗರ್ ತಿನ್ನಿ ಅಂತ ಹೇಳ್ತಾ ಇದ್ದಾರೆ. ಯಾರೊಬ್ಬರು ಬೇಜಾರು ಮಾಡ್ಕೋಬೇಡಿ. ಪಿಜ್ಜಾ ಬರ್ಗರ್ ಹೇಗಿರುತ್ತೆ? ಖಾಲಿ ದೋಸೆ ಮೇಲೆ ನಾಯಿ ವಾಂತಿ ಮಾಡ್ದಂಗಿರುತ್ತೆ. ದಯವಿಟ್ಟು ದಯವಿಟ್ಟು ಕೇಳಿಸ್ಕೊಳ್ಳಿ, ಜಂಕ್ ಫುಡ್ ತಿನ್ನಬೇಡಿ, ರಾಗಿ ಮುದ್ದೆ ತಿನ್ನಿ, ದೇಹಕ್ಕೆ ತಂಪು, ತೋಳಿಗೆ ಬಲ. ಕೇಳಿಸ್ಕೊಳ್ರಿ, ನಮ್ಮ ಕಾಲದಲ್ಲಿ ರಾಗಿ ಮುದ್ದೆ ತಿಂದೊಬ್ಬ ಮನುಷ್ಯ 20 ವರ್ಷಕ್ಕೂ ಫಿಗರ್, 50 ವರ್ಷಕ್ಕೂ ಫಿಗರ್. ತುಮಕೂರಿನ ಸಿದ್ಧಗಂಗಾ ಶ್ರೀಗಳು ರಾಗಿ ಪದಾರ್ಥ ತಿಂದು 111 ವರ್ಷ ಬದುಕಿದ್ರು. ಅವ್ರಿಗೊಂದು ಚಪ್ಪಾಳೆ ತಟ್ಟಬಹುದು.
ದಯವಿಟ್ಟು ಕೇಳಿಸ್ಕೊಳ್ಳಿ. ಈ ಕಾಲದಲ್ಲಿ ಬರ್ಗರ್, ಮಂಚೂರಿಯನ್, ಪಿಜ್ಜಾ ತಿಂದೊಬ್ಬ ಮನುಷ್ಯ 20 ವರ್ಷಕ್ಕೆ ಫಿಗರ್, 30 ವರ್ಷಕ್ಕೆ ಪ್ರೆಷರ್, 40 ವರ್ಷಕ್ಕೆ ಶುಗರ್, 50 ವರ್ಷಕ್ಕೆ ಡಮಾರ್. ಅದಕ್ಕೆಲ್ಲರೂ ರಾಗಿ ಮುದ್ದೆ ತಿನ್ನಿ. ನನ್ನ ಜೊತೆ ನರೇಂದ್ರ ಮೋದಿ ಅವರು ಬಂದಿದ್ದಾರೆ, ಬನ್ನಿ ಮಾತಾಡಿ.
भाई और बहनों, हम सब भारतीय हैं। भाई और बहनों, भारत देश में भाषा अनेक।